ನಮಸ್ಕಾರ ವೀಕ್ಷಕರೇ, Asli Kahani Kannada ಚಾನೆಲ್ಗೆ ಸ್ವಾಗತ. ನಂದಿನಿ ಹಾಲಿನಲ್ಲಿ ಈಗ ಕರ್ನಾಟಕದ ಮೀನುಗಾರಿಕಾ ಅಭಿವೃದ್ಧಿ ನಿಗಮ ಕೂಡ ಒಂದು ಹೊಸ ಯೋಜನೆ ಆರಂಭಿಸುತ್ತಿದೆ. ತಾಜಾ ಮೀನನ್ನು ಸ್ವಚ್ಛಗೊಳಿಸಿ, ಕತ್ತರಿಸಿ, ವ್ಯಾಕ್ಯೂಮ್ ಕ್ಲೀನ್ ಮಾಡಿದ “ರೆಡಿ ಟು ಕುಕ್” ಮೀನನ್ನು ತನ್ನದೇ ಬ್ರ್ಯಾಂಡ್ನಡಿ ಜನರಿಗೆ ಕೊಡಲು ಯೋಜನೆ ಮಾಡಿದೆ. ಜನವರಿ ಅಥವಾ ಫೆಬ್ರವರಿಯಲ್ಲಿ ಈ ಯೋಜನೆ ಪ್ರಯೋಗಾತ್ಮಕವಾಗಿ ಶುರುವಾಗಲಿದೆ. ಇದರ ಮುಖ್ಯ ಗುರಿ ಜನರಿಗೆ ತಾಜಾ, ಗುಣಮಟ್ಟದ, ವಿಶ್ವಾಸಾರ್ಹ ಮೀನನ್ನು ಸುಲಭವಾಗಿ ನೀಡುವುದು. ಬೆಂಗಳೂರಿನಲ್ಲಿ ಈ ನಿಗಮದ 28 ಏಜೆನ್ಸಿಗಳಿವೆ. ಕೆಲವು ಕಡೆ ಗುಣಮಟ್ಟ ಕಡಿಮೆ ಇರುವ ಮೀನನ್ನು ನಿಗಮದ ಹೆಸರಿನಲ್ಲಿ ಮಾರಾಟ ಮಾಡಿದ ದೂರುಗಳು ಬಂದವು. ಅದನ್ನು ತಪ್ಪಿಸಲು ನೇರವಾಗಿ ಬ್ರ್ಯಾಂಡ್ ಹೊಂದಿದ ಪ್ಯಾಕ್ ಮಾಡಿದ ಮೀನನ್ನೇ ಜನರಿಗೆ ನೀಡಲು ನಿಗಮ ನಿರ್ಧರಿಸಿದೆ. ಇದರಿಂದ ಗ್ರಾಹಕರಿಗೆ ವಿಶ್ವಾಸ, ಮೀನುಗಾರರಿಗೆ ಸಹ ಇದರಿಂದ ನೇರ ಲಾಭವಾಗುತ್ತದೆ. ಮಲ್ಪೆ ಸೇರಿದಂತೆ ತೀರ ಪ್ರದೇಶಗಳಿಂದ ಮೀನನ್ನು ನೇರವಾಗಿ ಬೆಂಗಳೂರಿಗೆ ತರಲಾಗುತ್ತದೆ. ಇಲ್ಲಿ 0 ಡಿಗ್ರಿಯಲ್ಲಿ ಇಟ್ಟು ಸ್ವಚ್ಛಗೊಳಿಸಿ ವ್ಯಾಕ್ಯೂಮ್ ಪ್ಯಾಕ್ ಮಾಡಲಾಗುತ್ತದೆ. ಅರ್ಧ ಕಿಲೋ ಮತ್ತು 1 ಕಿಲೋ ಪ್ಯಾಕೆಟ್ಗಳು ಲಭ್ಯವಾಗಲಿದೆ. ಜೊತೆಗೆ FSSAI label ಸಹ ಇರುತ್ತದೆ. ಇದೇ ಸಮಯದಲ್ಲಿ ಸರ್ಕಾರ ಮತ್ಸ್ಯದರ್ಶಿನಿ ಮೀನೂಟದ ಹೋಟೆಲ್ಗಳನ್ನು ರಾಜ್ಯದ ಎಲ್ಲಾ ಜಿಲ್ಲೆಗಳಲ್ಲಿ ಸ್ಥಾಪಿಸುವ ಕೆಲಸದಲ್ಲಿದೆ. ಮೈಸೂರು ಸೇರಿ ಕೆಲವು ಕಡೆ ಸಿದ್ಧತೆಗಳು ನಡೆಯುತ್ತಿದೆ. ಜನರಿಗೆ ಆರೋಗ್ಯಕರ ಮತ್ತು ನ್ಯಾಯೋಚಿತ ದರದಲ್ಲಿ ಮೀನೂಟ ನೀಡುವ ಉದ್ದೇಶ ಇದಾಗಿದೆ. ಕರ್ನಾಟಕದ ಮೀನಿಗೆ ಸ್ವಂತ ಬ್ರ್ಯಾಂಡ್, ಜನರಿಗೆ ಭರವಸೆ ಮತ್ತು ಮೀನುಗಾರರಿಗೆ ಲಾಭ ನೀಡಲು ನಿಗಮ ಈ ಹೊಸ ಹೆಜ್ಜೆ ಇಟ್ಟಿದೆ. ಮತ್ತೆ ಇನ್ನೊಂದು ವಿಡಿಯೋದೊಂದಿಗೆ ಸಿಗೋಣ. ಅಲ್ಲಿಯವರೆಗೂ ಖುಷಿಯಾಗಿರಿ, ಎಚ್ಚರವಾಗಿರಿ, ಜಾಗೃತರಾಗಿರಿ ಹಾಗೂ ಮುಖ್ಯವಾಗಿ ಅಸಲಿಯಾಗಿರಿ. ಧನ್ಯವಾದಗಳು.
ಚಿನ್ನದ ಆಭರಣಗಳನ್ನು ಮಾರುವುದಕ್ಕೆ best place Shri Star Gold Company. German ಟೆಕ್ನಾಲಜಿಯಿಂದ purity check. ಆಭರಣದಲ್ಲಿನ GeM ಸ್ಟೋನ್ಗೂ ಸಹ ಬೆಸ್ಟ್ ವ್ಯಾಲ್ಯೂ. ಬೇರೆಯವ್ರ ತರ ಪ್ರಾಸೆಸಿಂಗ್ ಫೀಸ್ ವಿವರಿಸೋ ಕೆಲಸ ಇಲ್ಲಿಲ್ಲ, ಯಾಕೆಂದ್ರೆ ಅದು ನಿಮ್ಮ ಹಣ. Call 6366333444.